ಶಿಕ್ಷಣಕ್ಕೆ ಆದ್ಯತೆ ಕಳಕಳಿ ಇಲ್ಲ ಅಂದ್ರೆ ಮಾಡ್ತಾ ಇರ್ಲಿಲ್ಲ.
ಹೌದು,
ನಾನು ಪಕ್ಕದಲ್ಲಿ ಅಂದ್ರೆ ಇನ್ನೊಂದು ಸ್ವಲ್ಪ ಹತ್ರದಲ್ಲೇ ಮುರಾರ್ಜಿ ತಂದಿದ್ದೀನಿ. ಇಲ್ಲಾಂದ್ರೆ ಬರೀ PU ಕಾಲೇಜ್ಗೆ ಲಿಮಿಟ್ ಮಾಡಿದ್ರೆ ನಾನು ಏನೋ ನಿಮ್ಗೆ ಉತ್ತರ ಹೇಳ್ದೆ ನಾನು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೆ.
ಅದೇ ಅದೇ ಕರೆಕ್ಟ್.
ಬರೀ PU ಕಾಲೇಜ್ಗೆ ಯಾರಾದ್ರೂ 11 ಎಕರೆ ಜಾಗ ಕೊಡ್ತಾರೆ ಕೇಳಿ, ಪಕ್ಕದಲ್ಲಿ ನಿಮ್ಮ ಪಕ್ಕದಲ್ಲೇ ಸಂಘಟನೆಯವರಿದ್ದಾರೆ.
ಪೊಲೀಸ್ ಸ್ಟೇಷನ್ ಎದುರುಗಡೆ.
ಎಷ್ಟು ಜಾಗ ಕೊಟ್ಟಿದ್ದೀವಿ ನಾವು? ಈಗ ನೀವು ಬಂದಿರುವಂತ ಕ್ಯಾಸಂಬಳ್ಳಿದು ನನಗೂ ಅದೊಂದು ಕಷ್ಟನೇ ಒಬ್ಬರಿಗೆ ಹೇಳ್ಕೊಳ್ಳೋದಕ್ಕೆ. ಆದ್ರೆ ಅದರ ಪ್ರಯತ್ನ ತುಂಬಾ, ಪರಿಶ್ರಮ ಅಂತೂ ಹಾಕಿದೀವಿ, ಪ್ರಯತ್ನನೂ ಜಾಸ್ತಿ ಆಗಿದೆ.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಅಂಬೇಡ್ಕರ ಅನುಯಾಯಿಗಳು ಅಂದ್ರೆ ತಪ್ಪಾಗಕ್ಕಾಗಲ್ಲ. ಬಟ್ ಆ ರೀತಿ ನೀತಿ ಎಲ್ಲಿವರೆಗೂ ತಂದು ನಿಲ್ಲಿಸಿದೆ ಅಂದ್ರೆ ಶಿಕ್ಷಣ ವ್ಯವಸ್ಥೆನ ಸುಧಾರಿಸುವಂಥದ್ದು. ಶಿಕ್ಷಣ ವ್ಯವಸ್ಥೆಗಳಲ್ಲಿ ಸುಧಾರಣೆ ಬಂದ್ರೆ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಬದಲಾವಣೆಯನ್ನ ನೋಡ್ಬೋದು ಅನ್ನೋ ಸಂಕಲ್ಪದಿಂದ ಇವೆಲ್ಲ ಇದೊಂದು ಯಾತ್ರೆ ಅಂತ ಹೇಳ್ಬೋದು. ಈ ಯಾತ್ರೆ ಮುಂದೆ ಭವಿಷ್ಯದಲ್ಲಿ ಭವಿಷ್ಯದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಒಂದು ದಾರಿದೀಪ ಆಗುತ್ತೆ. ಆ ಒಂದು ಕಾರಣದಿಂದ ನಿಮ್ಮ ಸಂಘಟನೆ ಈ ಒಂದು ಇದಕ್ಕೆ ಹೆಚ್ಚಿನ ಪ್ರೇರೇಪಣೆ ಮತ್ತೆ ಸಹಕಾರ ನಿಮ್ಮಲ್ಲಿದೆ ಅಂತ ಹೇಳ್ತಾ ನಾನು ಎರಡೇ ವಿಚಾರ ಹೇಳ್ತೀನಿ. ಯಾಕಂದ್ರೆ ಕ್ಯಾಸಂಬಳ್ಳಿಯಲ್ಲಿ ಪ್ರತಿ ಸತಿ ನನಗೆ ಅವ್ರ ಸಂಘಟನೆ ಮುಖಾಂತರ ಇಲ್ಲೊಂದು PU ಕಾಲೇಜ್ಗೆ ಆದ್ಯತೆ ಕೊಡಿ ಅಂತ ಹೇಳಿದಾಗ ನಾನು ಹೊಸ ಕಾಲೇಜ್ನ ತಂದಾಗ 5 ವರ್ಷ ಆದ್ರೂ ತರಕ್ಕಾಗಲ್ಲ ಅನ್ನುವಂಥ ಪರಿಕಲ್ಪನೆ ನಾನು ಹಿಂದೆ ಶಾಸಕಳಾಗಿದ್ದಾಗ, ಮೊದಲನೇ ಶಾಸಕಳಾಗಿದ್ದಾಗ ನನ್ಗದ್ರ ಅರಿವು ಅಂದ್ರೆ ಬಿಸಿ ಮುಟ್ತು. ಇದೊಂದು ಕ್ಯಾಸಂಬಳ್ಳಿ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂಥ ಸ್ಥಳ, ಅವರು ಓದಿರುವಂಥದ್ದು ಅಥವಾ ಅವರ ಹೆಜ್ಜೆ ಗುರುತುಗಳಿರುವಂಥ ಜಾಗದಲ್ಲಿ ಒಳ್ಳೆ ಶಿಕ್ಷಣ ಸಂಸ್ಥೆ ತರಬೇಕು ಅಂತ ಒದ್ದಾಡ್ತಾ ಇದ್ದಾಗ ನಾವು ಕ್ಯಾಸಂಬಳ್ಳಿ ಸರ್ಕಾರಿ ಪ್ರೌಢಶಾಲೆ ಇದೆ, SSLCಯ ಫಲಿತಾಂಶ ಕೊಟ್ಟು ಮತ್ತೆ ಸುತ್ತಿನ ಹೋಗಿ ಬಿಸ್ಕೆಟ್ಸ್ ಎಲ್ಲ ಓಪನ್ ಮಾಡಿ ನೀಟಾಗಿ ಟೀ ಜೊತೆ ನೋಡಿದಾಗ ನಂಗೆ ಆ ಪರಿಕಲ್ಪನೆಯಲ್ಲಿ ಸುತ್ತು 9ರಿಂದ 10 ಸ್ಕೂಲ್ಸ್ ಏನು ಹೈಸ್ಕೂಲ್ಸ್ ಇತ್ತು, ರಿಸಲ್ಟ್ಸು ತುಂಬ ಚೆನ್ನಾಗಿತ್ತು. ನೀವು ಹೇಳ್ತಾ ಇರೋದು ಕಟು ಸತ್ಯನೇ. ಕ್ಯಾಸಂಬಳ್ಳಿ ಬಿಟ್ಟರೆ ನನ್ನ ಆ ಮಕ್ಕಳು ಅಂದರೆ ನನ್ನ ಕ್ಷೇತ್ರದ ಮಕ್ಕಳು, ಹೆಣ್ಮಕ್ಳು ವಿಶೇಷವಾಗಿ ಶಾಲೆಗೆ ಹೋಗ್ಬೇಕಂದ್ರೆ ಪಾರಂಡಹಳ್ಳಿ, ಇದು ಪಾರಂಡಹಳ್ಳಿ ಅಲ್ಲ, KGFಗೆ ಬರಬೇಕು, ಅದಾದ್ಮೇಲೆ ಬೇತಮಂಗ್ಲ ಹೋಗ್ಬೇಕು, ಇನ್ನೂ ಮುಂದಕ್ಕೆ ಹೋಗ್ಬೇಕಂದ್ರೆ ಸುಂದರಪಾಳ್ಯಕ್ಕೆ ಹೋಗ್ತಾ ಇದ್ದಾರೆ. ಅದಾದ್ಮೇಲೆ ಒಂದು PU college ಇದೇ ರೀತಿ ನಿಮ್ಮ ಹಾಗೆ ಹೋರಾಟ ಮಾಡ್ತಾ ಇದ್ರು. ಯಾರು ಮುಖ್ಯಮಂತ್ರಿಗಳು ಇದ್ದಾಗ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿಗಳಿದ್ದಾಗ ಕೌರ್ಗಾನಹಳ್ಳಿ ಇವರೊಬ್ರು ಕೃಷ್ಣೇಗೌಡರು ಅವರು ತುಂಬಾ ಹೋರಾಟ ಮಾಡ್ತಾ ಇದ್ರು. ಅವ್ರ ಪ್ರಯತ್ನದಲ್ಲಿ ಒಂದು ನಾನು ಶಿಫ್ಟಿಂಗ್ ಅಲ್ಲಿ ಹೊಸ ಕಾಲೇಜ್ ಅಂದ್ರೆ FD approval ಕೊಡಬೇಕು, ಗ್ರ್ಯಾಂಟು ಕೊಡಬೇಕು, ಜಾಗ ಕೊಡಬೇಕು, ಏನೇನೋ ಮಾನದಂಡಗಳಿತ್ತು. ಸೊ ಅದ್ರ ಹಿಂದೆ ಹೋದಾಗ ನನಗೆ 6 ತಿಂಗಳು ಬೇಕಾಯ್ತು ಅದ್ರ ಮೂಲ ತಿಳ್ಕೊಳ್ಳೋದಕ್ಕೆ. ಫಸ್ಟ್ ಜಾಗ, ಅದಾದ್ಮೇಲೆ ಪ್ರಪೋಸಲ್ಲು, ಮತ್ತೆ ಗೌರ್ಮೆಂಟ್ಗೆ ಹಂತ ಹಂತವಾಗಿ ಪ್ರಪೋಸಲ್ ಹೋಗ್ಬೇಕು ತಾಲೂಕಿಂದ ಮತ್ತೆ DC ಆಫೀಸಿಂದ. ಈ ಎಲ್ಲ ಪ್ರಕ್ರಿಯೆ ಆಗ್ಲಿಕ್ಕೆ ನಮ್ದು 1001ನೇ ಲಿಸ್ಟಲ್ಲಿತ್ತು. ಎಲ್ಲಿದ್ವಿ? 100ರಲ್ಲೂ ಇರಲಿಲ್ಲ, 1ನೇ ನಂಬರಲ್ಲೂ ಇರಲಿಲ್ಲ, ಕೊನೆ ನಂಬರಲ್ಲೂ ಇರಲಿಲ್ಲ, ಎಲ್ಲೋ ಇದ್ದೀವಿ. PU colleges ಹೊಸ ಸರ್ಕಾರದ ಕೇಳಿದಾಗ ಅವಾಗ ನನಗೆ ಗೊತ್ತಾಯ್ತು ಸರ್ಕಾರಿ ಇದು ಎಲ್ಲೆಲ್ಲಿ PU colleges already ನಡೀತಾ ಇದೆ, ಎಕ್ಸಿಸ್ಟಿಂಗ್ ಇದೆ, ಅಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, 20ಕ್ಕಿಂತ ಕಡಿಮೆ ಇದ್ರೆ, 15ಕ್ಕಿಂತ ಕಡಿಮೆ ಇದ್ರೆ ಅದನ್ನ ಶಿಫ್ಟಿಂಗ್ ಅಲ್ಲಿ ಆದ್ಯತೆ ಮೇಲೆ ಈ ತರ ಇಲ್ಲಿ ಒಂದು 500 ಜನ ಮಕ್ಕಳು ಓದ್ತಾ ಇದ್ದಾರೆ, ಇದ್ರ ಸುತ್ತು 10 ಕಿಲೋಮೀಟರ್ ನಮಗೆ PU colleges ಇಲ್ಲ, ಅದನ್ನ ಇಲ್ಲಿಗೆ ತಂದ್ರೆ ನಂಬರ್ಸು ಇಂಪ್ರೂವ್ ಮಾಡ್ತೀವಿ, ಸ್ಟಾಫು ರಿಸೋರ್ಸಸ್ಸು ತಂದ್ರೆ ಈಗ ಸ್ಥಳೀಯವಾಗಿ ನಮಗೆ ಸ್ಕೂಲು, ಕ್ಲಾಸ್ ರೂಮು, ಇನ್ಫ್ರಾಸ್ಟ್ರಕ್ಚರು ಇಷ್ಟು ಇದ್ರೆ ನಾವು ಅಲ್ಲಿಗೆ ಶಿಫ್ಟ್ ಮಾಡಬೇಕು ಅನ್ನುವಂಥ ಒಂದು ದೂರದೃಷ್ಟಿಯಲ್ಲಿ ಮಾಡಲಿಕ್ಕೆ ಒಂದು ಅವಕಾಶ ಆದಾಗ ನಾನೇ ಬಂಗಾರ ತಿರುಪತಿ ಗುಟ್ಟಳ್ಳಿಗೆ ತರುವಂಥದ್ರಲ್ಲಿ ಯಶಸ್ವಿ ಆಗಿದ್ದೀನಿ. ಆಮೇಲೆ ನಾನೇ ಬರುವಂಥ ದಿನಗಳಲ್ಲಿ ನಾನು ಇನ್ಫ್ರಾಸ್ಟ್ರಕ್ಚರು ಕೊಡ್ಬೇಕು, ಬಿಲ್ಡಿಂಗು ಏನೇನು ಇನ್ಫ್ರಾಸ್ಟ್ರಕ್ಚರ್ ಬೇಕಾಗುತ್ತೆ, ಅದೇ ಒಂದು ಪ್ರಯತ್ನ ನಾನು ಕ್ಯಾಸಂಬಳ್ಳಿಗೂ ಮಾಡಿದೆ. ಮಧು ಬಂಗಾರಪ್ಪ ಅವ್ರನ್ನ ನೋಡಿ ನಾವು ಪ್ರತಿ ವಾರದಲ್ಲಿ ಒಂದ್ಸತಿ ಕ್ಯಾಬಿನೆಟ್ ಹಿಂದೆ ಮುಂದೆ ಹೋಗಿ ನಾನು ಇದು ಮಾಡ್ತಾ ಇದ್ದೀನಿ. ನಂತರನೇ ಅವರಿಗೆ 10-15 ಜನ MLAs ಹಿಂದೆ ಬಿದ್ದಿದ್ದಾರೆ. ನನಗೆ PU college ಕೊಡ್ತಾ ಇದ್ರೆ ಮೇಡಮ್ ಒಂದೇ ತಗೊಂಡ್ಬಿಟ್ಟಿದ್ದಾರೆ ಗುಟ್ಟಳ್ಳಿಗೆ, ಮತ್ತೆ ಇನ್ನೊಂದಕ್ಕೆ ಪ್ರಯತ್ನ ಮಾಡಿದ್ದಾರೆ ಕ್ಯಾಸಂಬಳ್ಳಿ ಮುಖ್ಯಮಂತ್ರಿಗಳು ಅಂತಂದ್ರೆ. ನಾವೆಲ್ಲ ಏನ್ ಅನ್ಯಾಯ ಮಾಡಿದೀವಿ, ನೀವು ಒಂದೊಂದೇ ಈ ತರ ಒಂದ್ ಮಾಡ್ಬಿಟ್ಟು ಸುಮ್ಮನೆ ಇದ್ರೆ ನಮಗೆ ನಾವು ಜನಕ್ಕೋ ಮಾಧ್ಯಮದ ಮುಖಾಂತರ ಇನ್ನೊಬ್ಬರ ಮುಖಾಂತರ ನಮ್ಗೆಲ್ಲ ಗೊತ್ತಾಗತ್ತಲ್ಲ. ನಾವ್ ಅವಾಗ ನಮ್ಗೆ ಅರ್ಹತೆ ಇದೆಯಾ ಅಂತಾರ, ನಮ್ಗೆ ಒಂದ್ ಕಾಲೇಜ್ ತರ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾರ. ಈ ತರದ್ ಒಂದು ಅವರಿಗೆ ಅಂದ್ರೆ ಸಂಕಷ್ಟ. ನಮ್ ತರ MLAs ಒತ್ತಡ ಶುರುವಾಗಿ ಕ್ಯಾಬಿನೆಟ್ ಅಲ್ಲಿ ಒಂದು ಅಪ್ರೂವಲ್ ಕೇಳ್ತಾ ಇದ್ದಾರೆ. ನನಗೆ ಶಿಫ್ಟಿಂಗ್ ಮೇಲೆ ಒಂದು ಮಂತ್ರಿಯಾಗಿ, ಶಿಕ್ಷಣ ಮಂತ್ರಿಯಾಗಿ ನನಗೆ ಜವಾಬ್ದಾರಿ ಕೊಡಿ, ಎಲ್ಲಿ ಆದ್ಯತೆ ಇದೆ, ಶಾಸಕರ ಒತ್ತಡ ಇದೆ ಅಂದ್ರೆ ಶಾಸಕರಿಗೆ ಅಲ್ಲಿ ಸ್ಥಳೀಯವಾಗಿ ಒತ್ತಡ ಇದೆ, ಅದರ ಅವಶ್ಯಕತೆ ಇದೆ ಶಿಕ್ಷಣಕ್ಕೆ ಅಂತ ಒಂದು ಶಿಕ್ಷಣಕ್ಕೂ ಇವರು ಬಂದಾದ್ಮೇಲೆ, ಮಧು ಬಂಗಾರಪ್ಪ ಅವ್ರು ಬಂದಾದ್ಮೇಲೆ ಒಂದು ಕಮಿಟಿ ಮಾಡಿದ್ದಾರೆ, ಆದ್ಯತೆ ಸಿಗ್ಲಿ, ಎಲ್ಲಿ ಟೀಚರ್ಸ್ ಕಡಿಮೆ ಇದ್ದಾರೆ, ಕಡಿಮೆ ಟೀಚರ್ಸ್ ಇರುವಂಥ ಜಾಗದಲ್ಲಿ ಹೆಚ್ಚಿನ ಟೀಚರ್ಸ್ ಹೆಂಗ್ ಹಾಕ್ಬೇಕು, ಮಕ್ಕಳು ಜಾಸ್ತಿ ಇರೋ ಜಾಗದಲ್ಲಿ ಕಡಿಮೆ ಟೀಚರ್ಸ್ ಇದ್ರೆ, ಎಲ್ಲಿ ಕಡಿಮೆ ಮಕ್ಕಳಿರುವಂಥ ಜಾಗದಲ್ಲಿ ಜಾಸ್ತಿ ಟೀಚರ್ಸ್ ಇದ್ರೆ ಹೇಗೆ ಮಾಡಬೇಕು ಅನ್ನೋದಕ್ಕೆ ಒಂದು ಕಮಿಟಿ ಮಾಡಿದ್ದಾರೆ, ಆರೋಗ್ಯಕರವಾಗಿರುವಂಥ ಕಮಿಟಿ. ಆ ಒಂದು ದೃಷ್ಟಿಕೋನದಲ್ಲಿ ಅವರು ಒಂದು 25 ಜಾಗದಲ್ಲಿ ಶಿಫ್ಟಿಂಗ್ ಮೇಲೆ PU ಕಾಲೇಜಸ್ನ ಕೊಡಬೇಕು ಅಂತಂದಾಗ ಅದನ್ನ ಕ್ಯಾಬಿನೆಟ್ಗೆ ತಗೊಂಡಿದ್ದಾರೆ. ಅದರಿಂದ ಈ 1.5 ತಿಂಗಳಾಗಿದೆ. ನಮ್ದು ಆಗಿತ್ತು 90% ಸರ್ಕಾರದ ಆದೇಶ ಆಗ್ಬೇಕಾಗಿತ್ತು. ನಾನು ಅವ್ರಿಗೆ ಹೇಳಲಿಲ್ಲ, ಯಾಕಂದ್ರೆ ಯಾವಾಗ್ಲೂ ಸಂಘಟನೆಯಲ್ಲಿ ನಿಂತಾಗ ಅವ್ರ ಮಾತೇ ಬೇರೆ, ಅವ್ರ ಜಾಣ್ತನನೇ ಬೇರೆ, ಅವ್ರ ರೀತಿನೇ ನಾವು ಪ್ರತಿ ಸತಿ ಅದನ್ನ ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಕೆಲಸ ಅರ್ಸ್ಕೊಂಡ್ ಬಂದ್ಮೇಲೆ ನಾನು ಮಾತಾಡ್ಬೇಕು, ಅಥವಾ ಮಾತಾಡದೇ ಇದ್ರೂ ಪರವಾಗಿಲ್ಲ, ನನ್ನ ಕೆಲಸನೇ ಅವ್ರಿಗೆ ಪಾಠ ಹೇಳ್ಕೊಡುತ್ತೆ. ಅದಕ್ಕೆ ನಾನು ಯಾವತ್ತು ಆ ಮಟ್ಟಕ್ಕೆ ಹೋಗ್ತಾನೂ ಇರ್ಲಿಲ್ಲ ನಾನು. ಯಾಕಂದ್ರೆ ಈಗ ಸಂದರ್ಭ ಬರೀ ತಾಲೂಕ್ ನಾಯಕರು ಬಂದಿದ್ರೆ ನಾನು ಏನೂ ಹೇಳಲಿಲ್ಲ ಅಂದ್ರೂ ಪರವಾಗಿಲ್ಲ, ಜಿಲ್ಲಾ ನಾಯಕರು ಅದರಲ್ಲಿ ಒಂದು ಸಂಘಟನೆಯಲ್ಲಿ ನೀವು ಯಾವ ರೀತಿ ನಿಮ್ಮನ್ನು ಗುರುತಿಸ್ಕೊಂಡಿದ್ದೀರಾ, ಆರೋಗ್ಯಕರವಾಗಿರುವಂಥ ಚರಿತ್ರೆನ ಬೆಳೆಸ್ಕೊಂಡಿದ್ದೀರಾ, ಬಹಳ ಆರೋಗ್ಯಕರವಾಗಿರುವಂಥ ಆಲೋಚನೆಗಳನ್ನ ಇಟ್ಕೊಂಡು ನೀವು ಸಂಘಟನೆಯಲ್ಲಿ ನೀವು ಶಕ್ತಿಯಾಗಿ ನಿಂತಿದ್ದೀರಾ. ಆದ್ರೆ ನಿಮ್ಮ ಮುಂದೆ ನಾನು ಬಗ್ಗಿ ಮಾತಾಡ್ಬೇಕು, ಯಾಕಂದ್ರೆ ಅದು ನಿಮ್ಗೆ ಕೊಡೋ ಗೌರವ ಅಂತ ನಾನು ಅನ್ಕೊಬೇಕು.
Thank you sir.
ಆ ಒಂದು ದೂರದೃಷ್ಟಿಯಿಂದ ಕ್ಯಾಬಿನೆಟ್ಗೆ ಈ
ಏನಿಲ್ಲ ಮೇಡಮ್, ಗಡಿ ಭಾಗಕ್ಕೆ ಪ್ರಾಶಸ್ತ್ಯ ಕೊಡಬೇಕು, ಆದ್ಯತೆ ಕೊಡಬೇಕು ಅಂತ ನೀವು ಮುನ್ನೆಲೆಯಲ್ಲಿ ಇದು ಮಾಡಿ.
ಅದೇ ಒಂದು ದೃಷ್ಟಿಕೋನದಿಂದ ಇವಾಗ ಒಂದು ತಾಲೂಕ್ಗೆ ಸರ್ಕಾರದಲ್ಲಿ ಕೊಡ್ಬೇಕಾಗಿರೋ ನಿಯಮಗಳು, ಒಂದು ತಾಲೂಕ್ಗೆ PU college ಕೊಡಬೇಕು, ಸರ್ಕಾರದ್ದು ಡಿಗ್ರಿ ಕಾಲೇಜ್ ಕೊಡಬೇಕು. ಆದ್ರೆ ನಾನು ಎಲ್ಲ ಹೋಬ್ಳಿಗೂ ತಂದಿದ್ದೀನಿ, ಎಲ್ಲ ಹೋಬ್ಳಿಗೂ.
ಹ್ಞೂ,
ಇಂತಂದ್ರೆ ಎರಡೇ ಜಾಗಕ್ಕೆ ತರಬೇಕು, ಒಂದು ಕ್ಯಾಸಂಬಳ್ಳಿಗೆ ತರಬೇಕು, ಇನ್ನೊಂದು ಬೇತ್ಮಂಗ್ಲಕ್ಕೆ ತರಬೇಕು.
ರೈಟ್, ಆಗ್ಬೋದು.
ಎರಡೇ ಜಾಗದಲ್ಲೇ ನಾನು ಇನ್ನು ತರಬೇಕಾಗುತ್ತೆ.
ಸರಿ ಸರಿ
ಕ್ಯಾಸಂಬಳ್ಳಿಗೆ ಬಂದೇ ಬರುತ್ತೆ. ನಾನು ಏನೇ ನಿಮ್ಮನ್ನು ಇವತ್ತು ಮಾತಾಡಿ ಕಳ್ಸಿದ್ರು ಇನ್ನೇನು ದಿನಗಳಲ್ಲಿ ನಮ್ದು ಆಗುತ್ತೆ.
ಸರಿ ಮೇಡಮ್,
ಅದಕ್ಕೋಸ್ಕರ ಸ್ವಲ್ಪ ನಿಧಾನ ಆಗ್ಬೋದು. ಅದಾದ್ಮೇಲೆ ನಾವು 11 ಎಕರೆ ಜಾಗ ಕೊಟ್ಟಿದ್ದೀವಿ, ಸರ್ಕಾರದಿಂದ 11 ಎಕರೆ ಜಾಗ ಕೊಟ್ಟಿದ್ದೀವಿ. ದೂರದೃಷ್ಟಿ ಇಲ್ಲ ಅಂದ್ರೆ ಬರೀ PU ಕಾಲೇಜ್ಗೆ ಲಿಮಿಟ್ ಮಾಡಿದ್ರೆ ನಾನು ಏನು ನಿಮ್ಗೆ ಉತ್ತರ ಹೇಳ್ದೆ ನಾನು ತಪ್ಪಿಸ್ಕೊಂಡು ಓಡಾಡ್ತಾ ಇದ್ದೆ.
ಅದೇ ಅದೇ ಕರೆಕ್ಟ್.
ಬರೀ PU ಕಾಲೇಜ್ಗೆ ಯಾರಾದ್ರೂ 11 ಎಕರೆ ಜಾಗ ಕೊಡ್ತಾರೆ ಕೇಳಿ, ಪಕ್ಕದಲ್ಲಿ ನಿಮ್ಮ ಪಕ್ಕದಲ್ಲೇ ಸಂಘಟನೆಯವರಿದ್ದಾರೆ.
ಹ್ಞೂ,
ಎಷ್ಟು ಜಾಗ ಕೊಟ್ಟಿದ್ದೀವಿ ನಾವು?
11.5 ಎಕರೆ, 12.5.
ಎಷ್ಟು ಜಾಗ ಎಷ್ಟು ಕೊಟ್ಟಿದ್ದೀವಿ? ಶಿಕ್ಷಣಕ್ಕೇನಾ ಕೊಟ್ಟಿರೋದು? ಶಿಕ್ಷಣಕ್ಕೇನಾ? ಬರೀ PU ಕಾಲೇಜ್ಗೆ ಯಾರಾದ್ರೂ 11 ಎಕರೆ ಜಾಗ ಕೊಡ್ತಾರ?
ಅದೇ ಅದೇ,
ಅವರೇ ಹೇಳಿ. ಶಿಕ್ಷಣ ಸಂಸ್ಥೆಗಳನ್ನ ತರಬೇಕು ಅಂತ.
ಬೇರೆ
ಅದಾದ್ಮೇಲೆ ಮುರಾರ್ಜಿ
ಅದೇ ಮೇಡಮ್.
ಒಳ್ಳೇದು.
ತಂದಿದ್ದೀವಿ ಅಣ್ಣ, ಅದನ್ನ ಸಪ್ರೇಟಾಗಿ ತಂದಿದ್ದೀನಿ,
ಸರಿ ಮೇಡಮ್.
ಸರಿ, ಓಕೆ, ಎಕ್ಸಲೆಂಟ್.
ಅದೊಂದು 20 ಕೋಟಿಯಲ್ಲಿ ಮಾಡ್ತಾರೆ. ಇವೆಲ್ಲ ನಮಗೂ ಶಿಕ್ಷಣಕ್ಕೆ ಆದ್ಯತೆ ಕಳಕಳಿ ಇಲ್ಲ ಅಂದ್ರೆ ಮಾಡ್ತಾ ಇರ್ಲಿಲ್ಲ.
ಹೌದು,
ನಾನು ಪಕ್ಕದಲ್ಲಿ ಅಂದ್ರೆ ಆ ಇನ್ನೊಂದು ಸ್ವಲ್ಪ ಹತ್ರದಲ್ಲೇ ಮುರಾರ್ಜಿ ತಂದಿದ್ದೀನಿ. ಅದಾದ್ಮೇಲೆ ಇನ್ನೂ ಒಂದು ನನಗೆ ಇಲ್ಲಿ ಒಂದು KV school ಥರ ಒಂದು ಸೆಂಟ್ರಲ್ ಸಿಲೆಬಸ್ ಥರ ಒಂದು ಸ್ಕೂಲ್ ತರ್ತಾ ಇದ್ದೀವಿ KGFಗೆ, ಆ ಥರದ್ದೇನೆ.
ಹಾಂ ಹಾಂ, ವಂಡರ್ಫುಲ್.
ಯಾಕಂದ್ರೆ ಯಾವಾಗಲೂ
ಕೇಂದ್ರೀಯ ವಿದ್ಯಾಲಯ
ಸರಿ,
ಕೇಂದ್ರೀಯ ವಿದ್ಯಾಲಯ ಥರನೇ ಇಲ್ಲಿ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಅದೇ ಥರ ಕೇಂದ್ರೀಯ ವಿದ್ಯಾಲಯ ಥರ ಒಂದು ಸಂಸ್ಥೆನ ಮಾಡ್ತಾ ಇದ್ದಾಗ ಮೊದಲನೇ ಆದ್ಯತೆ ಕೊಟ್ಟು KGFಗೆ ತರ್ತಾ ಇದ್ದೀವಿ.
ಹಾಂ, ಓ ಬ್ಯೂಟಿ.
ಆ ಸೆಂಟ್ರಲ್ ಸಿಲೆಬಸ್ ಓದಬೇಕು, ರಾಜ್ಯ ಸರ್ಕಾರನೇ ಮಾಡಬೇಕು ಅಂತ ಅಂದ್ಬಿಟ್ಟು ಆ ಪ್ರಸ್ತಾವನೆನೂ ಇಟ್ಟಿದ್ದೀನಿ. ಈಗ ನೀವು ಬಂದಿರುವಂಥ ಕ್ಯಾಸಂಬಳ್ಳಿದು ನನಗೂ ಅದು ಒಂದು ಕಷ್ಟನೇ ಒಬ್ಬರಿಗೆ ಹೇಳ್ಕೊಡೋದಕ್ಕೆ, ಆದರೆ ಅದರ ಪ್ರಯತ್ನ ತುಂಬ, ಪರಿಶ್ರಮ ಅಂತೂ ಹಾಕಿದ್ದೀವಿ, ಪ್ರಯತ್ನನೂ ಜಾಸ್ತಿ ಆಗಿದೆ. ಇಷ್ಟೆಲ್ಲ ನಾವು ಕೊಟ್ಟಿದ್ದೀವಿ, ನೀವು ಹೇಳಿದ್ದೆಲ್ಲಾನು ನಾವು ಹೇಳಿದ್ದೀವಿ. 9 ಸ್ಕೂಲ್ಸ್ ಇದ್ದಾವೆ
ಹ್ಞೂ
ಗಡಿ ಭಾಗ.
ಹತ್ತದಲ್ಲಿ, ಗಡಿ ಭಾಗದಲ್ಲಿ, ಅಲ್ಲಿ ಕೂಡ ಎಲ್ಲ 960 ಬರುತ್ತೆ. ಯಾವುದು ಆ ಸುತ್ತೂ ಇರುವಂಥದ್ದು, ಕ್ಯಾಸಂಬಳ್ಳಿ ಸುತ್ತೂ ಇರುವಂಥ ಸರ್ಕಾರಿ ಶಾಲೆಗಳಲ್ಲಿ, ಮತ್ತು ಅನುದಾನಿತ ಅಲ್ಲದೆ ಇರುವಂಥದ್ದು ಪ್ರೈವೇಟ್ ಸ್ಕೂಲ್ಸು ಎಲ್ಲ ಸೇರಿ ಸ್ಟ್ರೆಂತು 960 ಬರುತ್ತೆ.
ಹೌದು ಮೇಡಮ್.
ಆ ಮಕ್ಕಳು ಮತ್ತೆ ಹೈಯರ್ ಸ್ಟಡೀಸ್ ಬರ್ಬೇಕಂದ್ರೆ KGF ಬಿಟ್ಟರೆ ಬೇತ್ಮಂಗ್ಲ, ಸುಂದರಪಾಳ್ಯನೇ ಹೋಗ್ತಾ ಇದ್ದಾರೆ, ಮತ್ತೆ ಗುಟ್ಟಳ್ಳಿಗೆ ಹೋಗ್ತಾ ಇದ್ದಾರೆ ಹೆಣ್ಮಕ್ಳು.
ಹ್ಞೂ,
ಇವೆಲ್ಲಾನು ದೃಷ್ಟಿಕೋನ ಇಟ್ಕೊಂಡು ನಾನು ಕ್ಯಾಸಂಬಳ್ಳಿಯಲ್ಲಿ ಎಜುಕೇಶನ್ ವ್ಯವಸ್ಥೆನ ಮತ್ತೆ ಬಿಲ್ಡಿಂಗ್ ಸರ್ಕಾರ ಕೊಡ್ಲಿಲ್ಲ ಅಂದ್ರೆ ಇನ್ಫ್ರಾಸ್ಟ್ರಕ್ಚರ್ ತರ್ಬೇಕಂತ ಈ ಸತಿ ಅನುದಾನನೂ ಇಟ್ಕೊಂಡಿದ್ದೀವಿ.
ಸರಿ ಸರಿ.
ಇವೆಲ್ಲ ಗುಟ್ಟಳ್ಳಿಗೆ ನಾನು 5 ಕೋಟಿ ತಂದಿದ್ದೀನಿ ಡಿಗ್ರಿ ಕಾಲೇಜಲ್ಲಿ, ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ, ಅದನ್ನ ನ್ಯಾಕ್ ಅಪ್ಗ್ರೇಡ್ ಮಾಡಿದ್ದೀನಿ.
ಓಕೆ.
ಇಡೀ ಕೋಲಾರ ಜಿಲ್ಲೆಯಲ್ಲಿ 2 ನ್ಯಾಕ್ ಅಪ್ಕೊಳ್ಳಿ. ಅವ್ರು ಮಾತಾಡಿ.
ಆದ್ದರಿಂದ ದಯಮಾಡಿ ಇದು ಭಾಳ ಸರಳವಾದ ಇದು, ತಾವು ಇದುವರೆಗೇ ಇದನ್ನು ಗಮನ ಕೊಟ್ಟಿದ್ದೀರಿ ಅಂತ ಭಾವಿಸ್ತೀನಿ ನಾನು. ಯಾಕೆಂತಂದರೆ ನಿಮ್ಗೆ ಆ ಸೂಕ್ಷ್ಮತೆ ಇದೆ ಅಂತ ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ದಯಮಾಡಿ ಇದನ್ನು ಮಾಡಿಸ್ಕೊಡ್ಬೇಕು. ನೀವು ಮನಸ್ಸು ಮಾಡಿದ್ರೆ ಭಾಳ ದೊಡ್ಡ ವಿಚಾರ ಅಲ್ಲ. ನಿಮ್ಗೆ ಯಾವುದೇ ರೀತಿ ಜನಬೆಂಬಲ ಬೇಕಾದರೆ ನಮ್ಮೆಲ್ಲ ಇದ್ದಾರೆ, ನಿಮ್ಮ ಜೊತೆಗಿರ್ತಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದಯಮಾಡಿ ತಾವು ಮಾಡಿಸ್ಕೊಡ್ಬೇಕು ಇದನ್ನು. ಇಲ್ಲಿ ಒಂದು ಕಾಲೇಜ್ ಆದರೆ ನಿಮಗೆ ಶೋಭೆ ಅದು ಅಂತ. ಇಷ್ಟೇ ಮೇಡಮ್ ಮಾತಾಡಬೇಕು. ರೈಟ್, ಸರಿ.
ವರ್ಗದ ಧ್ವನಿಯಾಗಿ ಶಿಕ್ಷಣ ಸಂಸ್ಥೆಗಳ ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು ಅನ್ನುವಂಥ ವಿಚಾರದಲ್ಲಿ ಶ್ರದ್ಧೆಯಿಂದ ಸಂಘಟನೆಗಳನ್ನು ಜೊತೆಯಲ್ಲಿ ಕೂಡಿಸ್ಕೊಂಡು ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡುವಂಥ ದೃಷ್ಟಿಕೋನ, ದೂರದೃಷ್ಟಿ. ಯಾವತ್ತೂ ಸಂಘಟನೆಗಳ ಬಗ್ಗೆ ಯಾರು ಏನಾದರೂ ಮಾತಾಡಿದ್ರು ಕೂಡ ನಮಗಿರುವಂಥ ಗೌರವ, ಸಂಘಟನೆಗಳು ಅವ್ರ ಮನೆಯಲ್ಲಿ 100 ಕಷ್ಟ ಇದ್ರೂ ಕೂಡ ಎಲ್ಲಿ ಶೋಷಿತ ವರ್ಗದವರ ನೋವು, ಕಷ್ಟ, ಅವಮಾನಕ್ಕೆ ಧ್ವನಿಯಾಗಿ ನಿಂತು ಬೆಳಗ್ಗೆ ಆಗಲಿ ಸಂಜೆ ಆಗಲಿ ಎಷ್ಟೇ ದಿನಗಳು ಕಳೀಲಿ ನ್ಯಾಯ ಕೊಡಿಸೋಣ ಅನ್ನೋ ಒಂದು ದಾರಿಯನ್ನು ತುಳಿದಿರುವಂಥವ್ರು ನೀವು. ಆ ದಾರಿಯಲ್ಲಿ ಹೆಜ್ಜೆ ಇಟ್ಟಿದ್ದೀರ. ಅಂಬೇಡ್ಕರ ಅನುಯಾಯಿಗಳು ಅಂದರೆ ತಪ್ಪಾಗಕ್ಕಾಗಲ್ಲ. ಬಟ್ ಆ ರೀತಿ ನೀತಿ ಎಲ್ಲಿವರೆಗೂ ತಂದು ನಿಲ್ಲಿಸಿದೆ ಅಂದರೆ ಶಿಕ್ಷಣ ವ್ಯವಸ್ಥೆನ ಸುಧಾರಿಸುವಂಥದ್ದು. ಶಿಕ್ಷಣ ವ್ಯವಸ್ಥೆಗಳಲ್ಲಿ ಸುಧಾರಣೆ ಬಂದರೆ ವಿದ್ಯಾಭ್ಯಾಸದಲ್ಲಿ ಒಳ್ಳೆಯ ಬದಲಾವಣೆಯನ್ನು ನೋಡ್ಬೋದು ಅನ್ನೋ ಸಂಕಲ್ಪದಿಂದ ಇವೆಲ್ಲ ಇದೊಂದು ಯಾತ್ರೆ ಅಂತ ಹೇಳ್ಬೋದು. ಈ ಯಾತ್ರೆ ಮುಂದೆ ಭವಿಷ್ಯದಲ್ಲಿ ಭವಿಷ್ಯದ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಒಂದು ದಾರಿದೀಪ ಆಗುತ್ತೆ. ಆ ಒಂದು ಕಾರಣದಿಂದ ನಿಮ್ಮ ಸಂಘಟನೆ ಈ ಒಂದು ಇದಕ್ಕೆ ಹೆಚ್ಚಿನ ಪ್ರೇರೇಪಣೆ ಮತ್ತೆ ಸಹಕಾರ ನಿಮ್ಮಲ್ಲಿದೆ ಅಂತ ಹೇಳ್ತಾ ನಾನು ಎರಡೇ ವಿಚಾರ ಹೇಳ್ತೀನಿ. ಯಾಕಂದ್ರೆ ಕ್ಯಾಸಂಬಳ್ಳಿಯಲ್ಲಿ ಪ್ರತಿ ಸತಿ ನನಗೆ ಅವ್ರ ಸಂಘಟನೆ ಮುಖಾಂತರ ಇಲ್ಲಿ ಒಂದು PU ಕಾಲೇಜ್ಗೆ ಆದ್ಯತೆ ಕೊಡಿ ಅಂತ ಹೇಳಿದಾಗ ನಾನು ಹೊಸ ಕಾಲೇಜ್ನ ತಂದಾಗ 5 ವರ್ಷ ಆದ್ರೂ ತರಕ್ಕಾಗಲ್ಲ ಅನ್ನುವಂಥ ಪರಿಕಲ್ಪನೆ ನಾನು ಹಿಂದೆ ಶಾಸಕಳಾಗಿದ್ದಾಗ, ಮೊದಲನೇ ಶಾಸಕಳಾಗಿದ್ದಾಗ ನನ್ಗದ್ರ ಅರಿವು ಅಂದ್ರೆ ಬಿಸಿ ಮುಟ್ತು. ಇದೊಂದು ಕ್ಯಾಸಂಬಳ್ಳಿ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂಥ ಸ್ಥಳ, ಅವರು ಓದಿರುವಂಥದ್ದು ಅಥವಾ ಅವ್ರ ಹೆಜ್ಜೆ ಗುರುತುಗಳಿರುವಂಥ ಜಾಗದಲ್ಲಿ ಒಳ್ಳೆ ಶಿಕ್ಷಣ ಸಂಸ್ಥೆ ತರಬೇಕು ಅಂತ ಒದ್ದಾಡ್ತಾ ಇದ್ದಾಗ ನಾವು ಕ್ಯಾಸಂಬಳ್ಳಿ ಸರ್ಕಾರಿ ಪ್ರೌಢಶಾಲೆ ಇದೆ, SSLCಯ ಫಲಿತಾಂಶ ಕೊಟ್ಟು ಮತ್ತೆ ಸುತ್ತಿನ ಹೋಗಿ ಬಿಸ್ಕೆಟ್ಸ್ ಎಲ್ಲ ಓಪನ್ ಮಾಡಿ ನೀಟಾಗಿ ಟೀ ಜೊತೆ ನೋಡಿದಾಗ ನಂಗೆ ಆ ಪರಿಕಲ್ಪನೆ.